ಅಯೋಧ್ಯೆಯಲ್ಲಿ ಮರುಕಳಿಸಿದಂಥ ಗತ ವೈಭವ, ಶತಮಾನಗಳ ಕನಸಾದ ರಾಮ ಮಂದಿರ ನಿರ್ಮಾಣ ಪೂರ್ಣಗೊಂಡಿದೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿದೆ. ಇವತ್ತಿನ ದಿನ ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡೋದಕ್ಕೆ ಅಂತೇಳಿ ಮುನ್ನುಡಿ ಬರೀತಾ ಇದ್ದಾರೆ. ಪ್ರಧಾನಿ narendra modi ಇವತ್ತು ಅಯೋಧ್ಯೆ ರಾಮ ಮಂದಿರಕ್ಕೆ ಭೇಟಿ ಕೊಡ್ತಾರೆ, ಧರ್ಮ ಧ್ವಜಾರೋಹಣವನ್ನ ಮಾಡ್ತಾರೆ. ಇವತ್ತು ರಾಮ ಮಂದಿರದ ಮೇಲೆ ಧರ್ಮ ಧ್ವಜ ಸ್ಥಾಪನೆ ಮಾಡಲಾಗುತ್ತೆ. ಅಯೋಧ್ಯೆಯಲ್ಲಿ ಧರ್ಮ ಧ್ವಜ ಸ್ಥಾಪನೆಗೆ ಅಂತ ಕ್ಷಣ ಗಣನೆ ಆರಂಭ ಆಗಿರೋದು. ಇನ್ನು ಧರ್ಮ ಧ್ವಜಾರೋಹಣ ಮಾಡೋದಕ್ಕೆ ಪ್ರಧಾನಿ narendra modiಯವರೇ ಖುದ್ದಾಗಿ ಆಗಮಿಸ್ತಾ ಇರೋದು. ಧರ್ಮ ಧ್ವಜದ ವಿಶೇಷತೆಗಳು ಕೂಡ ಹಲವಿದ್ದಾವೆ. ಪ್ರಧಾನಿ narendra modi ಸೇರಿ 8,000 ಜನ ಗಣ್ಯರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಇನ್ನೊಂದು ಈ ಚಾರಿತ್ರಿಕ ಕ್ಷಣಕ್ಕೆ ಸಾಕ್ಷಿ ಆಗೋದಕ್ಕೆ ಅಂತೇಳಿ ಅಯೋಧ್ಯೆ ಪೂರ್ತಿ ಸಿದ್ಧವಾಗಿದೆ. ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹೇಗಿರುತ್ತೆ ಈ ರಾಮ ಮಂದಿರದಲ್ಲಿ ಮಾಡುವಂತ ಧ್ವಜಾರೋಹಣ ಕಾರ್ಯಕ್ರಮ ಅಂತ ನಾವು ನೋಡೋದಾದ್ರೆ, ಬೆಳಗ್ಗೆ 10 ಗಂಟೆಗೆ ರಾಮ ಮಂದಿರ ಆವರಣ ಏನಿದೆ ಸಪ್ತ ಮಂದಿರಕ್ಕೆ ಪ್ರಧಾನಿ ಮೋದಿಯವರು ಆಗಮಿಸ್ತಾರೆ. ಅಲ್ಲಿ ಮಹರ್ಷಿ ಆಗಿರುವಂಥ ವಸಿಷ್ಠರು, ಮಹರ್ಷಿ ವಿಶ್ವಾಮಿತ್ರರು, ಮಹರ್ಷಿ ಅಗಸ್ತ್ಯ ಮಂದಿರ, ಮಹರ್ಷಿ ವಾಲ್ಮೀಕಿ ಹಾಗೂ ದೇವಿ ಅಹಲ್ಯ ನಿಷಾದ ರಾಜ ಗುಹಾ ಮಂದಿರಗಳೇನಿದ್ದಾವೆ ಅಲ್ಲೆಲ್ಲ ಕೂಡ ವಿಸಿಟ್ ಮಾಡ್ತಾರೆ ಪ್ರಧಾನಿ narendra modi. ಇವತ್ತು ಈ ಧ್ವಜಾರೋಹಣ ಮಾಡೋದಕ್ಕೆ ಅಂತ ಮುಹೂರ್ತ ನಿಗದಿ ಮಾಡಿಕೊಂಡಿದ್ದಾರೆ. ಮಾತಾ ಶಬರಿ ಮಂದಿರ ಮತ್ತು ಶೇಷಾವರತ್ ಮಂದಿರಕ್ಕೂ ಕೂಡ ಭೇಟಿ ಕೊಡ್ತಾರೆ ಪ್ರಧಾನಿ narendra modi. ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ಮಾತಾ ಅನ್ನಪೂರ್ಣ ಮಂದಿರಕ್ಕೆ ಪ್ರಧಾನಿಯವರು ಭೇಟಿ ಕೊಡ್ತಾರೆ. ಪ್ರಧಾನಿ narendra modi ಇವತ್ತಿನ ಕಾರ್ಯಕ್ರಮಗಳು ಏನೇನಿದೆ ಅನ್ನೋದನ್ನ ನೀವು ಗಮನಿಸ್ತಿದ್ದೀರಿ. ರಾಮ ದರ್ಬಾರ್ ಗರ್ಭಗುಡಿಯಲ್ಲಿ ದರ್ಶನವನ್ನ ಪಡ್ಕೊಳ್ತಾರೆ, ಪೂಜೆಯನ್ನು ಕೂಡ ನೆರವೇರಿಸ್ತಾರೆ. ತದನಂತರ ರಾಮಲಲ್ಲಾ ಗರ್ಭಗುಡಿಯಲ್ಲಿ ರಾಮಲಲ್ಲಾನ ದರ್ಶನವನ್ನ ಪಡ್ಕೊಳ್ತಾರೆ ಮೋದಿ. ಬೆಳಗ್ಗೆ 11:52ರಿಂದ ಮಧ್ಯಾಹ್ನ 12:35 ಮಧ್ಯೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಶ್ರೀರಾಮ ಮಂದಿರದ ಶಿಖರದ ಮೇಲೆ ಈ ಒಂದು ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡ್ತಾರೆ. 21 ಮಂದಿ ವೈದಿಕ ಆಚಾರ್ಯರು ಇರ್ತಾರೆ. ಅವರ ಸಮ್ಮುಖದಲ್ಲಿ ಶಂಖನಾದ ಮೊಳಗುತ್ತೆ. ಹೆಲಿಕಾಪ್ಟರ್ನಿಂದ ದೇಗುಲದ ಮೇಲೆ ಹೂ ಮಳೆಯನ್ನು ಕೂಡ ಸುರಿಸಲಾಗುತ್ತೆ. ಧ್ವಜಾರೋಹಣದ ಬಳಿಕ ಪ್ರಧಾನಿ narendra modi ಜನರನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಇನ್ನು ಧರ್ಮಧ್ವಜ ಅಂತ ಬಂದಾಗ ಇದರ ವೈಶಿಷ್ಟ್ಯತೆಗಳು ಏನು? ಧರ್ಮಧ್ವಜವನ್ನ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಇದು 20 ಅಡಿ ಉದ್ದ ಇದೆ ಮತ್ತು 10 ಅಡಿ ಎತ್ತರ ಇರುವಂತಹ ತ್ರಿಕೋನಾಕಾರದ ಕೇಸರಿ ಧ್ವಜ ಇದು. ಸೂರ್ಯವಂಶದ ಸೂರ್ಯನ ಚಿಹ್ನೆ ಓಂ ಮತ್ತು ಕೋವಿಧರ ವೃಕ್ಷ ಇರುವಂತಹ ಧ್ವಜ ಇದು. ಗಮನಿಸ್ತಾ ಇದ್ದೀರಿ ನೀವು ಅದರಲ್ಲಿ.
ಧ್ವಜದಲ್ಲಿ ಏನೇನಿದೆ ಅಂತ. ರಾಮರಾಜ್ಯದ ಘನತೆ, ಏಕತೆ, ಸಂಸ್ಕೃತಿಯ ಸಂಕೇತ ಆಗಿರುವಂಥ ಧ್ವಜ ಇದು. 161 ಅಡಿ ಎತ್ತರದ ಮೇಲೆ 42 ಅಡಿ ಎತ್ತರದ ಧ್ವಜಸ್ತಂಭವನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. 360 ಡಿಗ್ರಿ ತಿರುಗುವಂತೆ ಧ್ವಜಸ್ತಂಭದಲ್ಲಿ ಬೇರಿಂಗ್ ಬಾಲ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಪ್ಯಾರಾಚೂಟ್ನ ನೈಲಾನ್ ಫ್ಯಾಬ್ರಿಕ್ ಮತ್ತು ರೇಷ್ಮೆ ದಾರವನ್ನ ಈ ಧ್ವಜ ಮಾಡೋದಕ್ಕೆ ಅಂತ ಬಳಕೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಈ ಧ್ವಜದ ಸಾಮರ್ಥ್ಯ ಏನಪ್ಪಾ ಅಂದ್ರೆ ಗಂಟೆಗೆ 200 ಕಿಲೋಮೀಟರ್ ವರೆಗೆ ಆ ವೇಗದಲ್ಲಿ ಗಾಳಿ ಬೀಸಿದ್ರು ಕೂಡ ಅದನ್ನ ತಡ್ಕೊಳ್ಳುವಂತ ಸಾಮರ್ಥ್ಯ ಆ ಧ್ವಜಕ್ಕೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇಷ್ಟೊಂದು ವೈಶಿಷ್ಟ್ಯತೆ ಇರುವಂತ ಈ ಧ್ವಜವನ್ನ ಇವತ್ತು ಅಯೋಧ್ಯೆಯ ರಾಮಲಲ್ಲಾ ರಾಮ ಮಂದಿರ ಏನಿದೆ ಆ ಮಂದಿರದ ಶಿಖರದ ಮೇಲೆ ಧ್ವಜಾರೋಹಣ ಮಾಡಲಾಗುತ್ತೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಪ್ರಧಾನಿ narendra modi ಅವರು ಸಾಕ್ಷಿಯಾಗಲಿದ್ದಾರೆ. ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಇವತ್ತು ಧರ್ಮ ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಬಂದೋಬಸ್ತ್ ಇದೆ. ಭದ್ರತೆಗೆ 14 ಎಸ್ಪಿಗಳು ಹಾಗೂ 30 ಎಎಸ್ಪಿಗಳು, 91 ಡಿಎಸ್ಪಿಗಳನ್ನ ನಿಯೋಜನೆ ಮಾಡಲಾಗಿದೆ. 242 ಪಿಐಗಳು, 1060 ಸಬ್ ಇನ್ಸ್ಪೆಕ್ಟರ್ಗಳನ್ನ ಈಗಾಗಲೇ ಅಲ್ಲಿ ಅಲರ್ಟ್ ಮಾಡಿದ್ದಾರೆ. 80 ಮಹಿಳಾ ಪಿಎಸ್ಐ, ಮಹಿಳಾ ಸಿಬ್ಬಂದಿ ಸೇರಿದಂತೆ 10,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. 16 ಸಂಚಾರ ನಿರೀಕ್ಷಕರಿರ್ತಾರೆ, 130 ಸಂಚಾರ ಸಬ್ ಇನ್ಸ್ಪೆಕ್ಟರ್ಗಳಿರ್ತಾರೆ. ಸಂಚಾರ ನಿರ್ವಹಣೆಗೆ ಅಂತ 6,000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಶ್ರೀರಾಮ ಮಂದಿರ ನಿರ್ಮಾಣ ಪೂರ್ಣ ಕಾರ್ಯ ಆಗಿರೋದ್ರಿಂದ ಈ ಹಿನ್ನೆಲೆಯಲ್ಲಿ ಅಯೋಧ್ಯೆ ರಾಮ ಮಂದಿರದಲ್ಲಿ ಇವತ್ತು ಕೇಸರಿ ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಹೀಗಾಗಿ ಎಲ್ಲಾ ಕಡೆ ಕೂಡ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಮಹಿಳಾ ಸಿಬ್ಬಂದಿ ಸೇರಿದಂತೆ 10,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಪ್ರಧಾನಿ narendra modi ಅವರು ಕೂಡ ಇವತ್ತು ಅಯೋಧ್ಯೆ ರಾಮ ಮಂದಿರಕ್ಕೆ ಬಂದು ಈ ಧ್ವಜಾರೋಹಣವನ್ನ ಮಾಡೋ ಕಾರ್ಯಕ್ರಮವನ್ನ ಅವರೇ ನೆರವೇರಿಸಿಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಇರುವಂತ ಸುತ್ತಮುತ್ತ ಅನೇಕ ದೇವಾಲಯಗಳಿಗೆ, ಮಂದಿರಗಳಿಗೂ ಕೂಡ ಅವರು ಇವತ್ತು ವಿಸಿಟ್ ಮಾಡಿ ವಿಶೇಷ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗ ಮತ್ತೆ ಮರುಕಳಿಸ್ತಾ ಇದೆ ರಾಮ ರಾಜ್ಯದ ಒಂದಷ್ಟು ಆ ವೈಭವ ಹಾಗೂ ವೈಭೋಗ. ಗಮನಿಸ್ತಾ ಇದ್ದೀರಿ ನೀವು, ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಈ ಒಂದು ಧರ್ಮ ಕೇಸರಿ ಧ್ವಜವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಥವಾ ಸ್ಥಾಪಿಸಬೇಕು ಅನ್ನುವಂಥ ಕಾರಣಕ್ಕೆ. ಹಾಗಾಗಿ ಈಗ ಅಯೋಧ್ಯೆಯ ರಾಮ ಮಂದಿರ, ಅಯೋಧ್ಯೆ ನಗರಿ ಏನಿದೆ ಪೂರ್ತಿ ಈಗ ಸಿದ್ಧಗೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ yogi adityanath ಇರ್ಬೋದು, ಅದೇ ರೀತಿಯಾಗಿ ರಾಜ್ಯಪಾಲೆ ಆಗಿರುವಂತಹ ಆನಂದಿ ಅವರಿರ್ಬೋದು, ಬೇರೆ ಬೇರೆ ಮತ್ತೆ ಈ ಮೋಹನ್ ಭಾಗವತ್ ಏನಿದ್ದಾರೆ RSSನ ಮುಖ್ಯಸ್ಥರು, ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕಾರ್ಯಕ್ರಮಗಳಲ್ಲಿ 6,000ಕ್ಕೂ ಹೆಚ್ಚು ಅತಿಥಿಗಳು ಬರೋದಕ್ಕೆ ಅವಕಾಶ ಇದೆ, ಅವರಿಗೆ ಆಹ್ವಾನ ಕೊಡಲಾಗಿದೆ. ಈ ಹಿಂದೆ ರಾಮ ಮಂದಿರ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ 7,500 ಜನ ಅತಿಥಿಗಳು ಕಾರ್ಯಕ್ರಮಕ್ಕೆ ಬಂದಿದ್ರು. ಗರ್ಭಗುಡಿಯಲ್ಲಿ ಒಂದು 2-3 ಜನಕ್ಕೆ ಮಾತ್ರ ಅವಕಾಶ ಇತ್ತು. ಅದು ಪ್ರಧಾನಿ ಮೋದಿ ಇರ್ಬೋದು, ಮತ್ತೆ ಈ ಒಂದು ವಿಗ್ರಹವನ್ನ ಕೆತ್ತನೆ ಮಾಡಿದಂಥವ್ರು ಇರ್ಬೋದು, ಅವ್ರಿಗೆ ಮಾತ್ರ ಅವಕಾಶ ಇತ್ತು. ಜೊತೆಗೆ ಅಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಅಂತ ಧ್ವಜ ಸ್ಥಾಪನೆಗೆ ಅಂತ ಕಾರ್ಯಕ್ರಮ ಏನ್ ಮಾಡ್ತಿದ್ದಾರೆ, ಈ ಕಾರ್ಯಕ್ರಮಕ್ಕೆ 6,000 ಜನರಿಗೆ ಅತಿಥಿಗಳಾಗಿ ಬರೋದಕ್ಕೆ ಆಹ್ವಾನ ಇದೆಯಂತೆ. ಆದ್ರೆ ಸಂಖ್ಯೆಯಲ್ಲಿ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಇನ್ನು ಹೆಚ್ಚಿನ ಜನ ಸೇರಿದ್ರು ಸೇರಬಹುದು.